ಸಿರುಗುಪ್ಪಯಿಂದ ಅರ್ಕಲ್ಗೂಡಿಗೆ DRB load ಆಯಿತು ನಮ್ಮ ಗಾಡಿ. ಸೂಪರಾಗಿ ಲೋಡ್ ಮಾಡ್ಕೊಂಡು ಟಾರ್ಪಲ್ ಹಾಕ್ಕೊಂಡು ಹೊರಟಾಯಿತು. ಹಿರಳ್ಳಿ RTO ಹತ್ರ ಎಂಟ್ರಿ ಆದ್ವಿ. ಪುಣ್ಯಕ್ಕೆ ಆಂಧ್ರ RTO ಇರಲಿಲ್ಲ. ಈ RTO ಮನ್ಸಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಫೈನ್ ಹಾಕೋದ್ರಲ್ಲಿ ನಂಬರ್ 1. ಸೊ ಇವನ್ನ ಪಾಸ್ ಮಾಡೋದೇ ಒಂದು ದೊಡ್ಡ ರಿಸ್ಕ್ ನಮಗೆ. ಈ ಟೋಲ್ ಪಾಸ್ ಆಗಿದ ತಕ್ಷಣ ನಮ್ಮ ಕರ್ನಾಟಕ ಎಂಟ್ರಿ, ಅಲ್ಲಿಗೆ ಒಂದು ಸಹವಾಸ ಇಲ್ಲ. ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಎಲ್ಲರಿಗೂ welcome.
System ಪಾಡ್ ದಂಗೆ.
Welcome back to my channel. ನೀವು ನೋಡ್ತಿದ್ದೀರಾ Rocky 16 wheel truck vlogs. ಸಿರುಗುಪ್ಪಯಿಂದ ಬಳ್ಳಾರಿ, ಹಿರಿಯೂರು, ಹುಳಿಯಾರ್, ಗಣಸಿ, ಹಾಸನ್ ಹಾಗೆ ಅರ್ಕಲ್ಗೂಡು. ಅರ್ಕಲ್ಗೂಡು ಮೋಕ್ಲಿ ವಿಲೇಜ್ಗೆ ಸುನಂದ ಫೀಡ್ಸ್ಗೆ ಅನ್ಲೋಡ್ ಇದು. ನೈಟೆಲ್ಲ ಫುಲ್ಲು ನಮ್ಮ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಜಾಲಿಯಾಗಿ ಆಟ ಆಡಿಕೊಂಡು ರೈಡ್ ಮಾಡಿಕೊಂಡು, ನಾನು, ನಮ್ಮ ಸುನಿಯಣ್ಣ ಹಾಗೆ ನಮ್ಮ ಫ್ರೆಂಡು ಮನು ಅಂತ ಅಂದ್ಬಿಟ್ಟು ಇನ್ನೊಂದು ಗಾಡಿ, ಬೆಂಗಳೂರು ಗಾಡಿ, ನಾವು ಮೂರು ಜನನೂ ಆರಾಮಾಗಿ ಚಿಲ್ಲಾಗಿ ರೈಡ್ ಮಾಡಿಕೊಂಡು ನೈಟು ಫುಲ್ಲು ಚಳಿ ಆದ್ರೂ ತೊಂದರೆ ಇಲ್ಲ. ಮೂರು ಗಾಡಿ ಇದ್ದಾಗ ಒಳ್ಳೆ ಮಜಾ ಇರುತ್ತೆ. ಬೆಳಗಿನ ಜಾವ 6:30ಗೆ ಕರೆಕ್ಟಾಗಿ ಹಾಸನ್ಗೆ ಎಂಟ್ರಿ ಕೊಟ್ಟಾಯಿತು. ನಮ್ಮೂರಿಗೆ ಬರ್ತಿದ್ದಂಗೆ ಎಷ್ಟು ಖುಷಿ ಆಯಿತು ಅಂದರೆ, ನಮ್ಮ ಹಾಸನ್ ಹಾಸನ್ನೇ, ನಮ್ಮೂರಿಗೆ ಸಾಟಿ ಯಾವುದೂ ಇಲ್ಲ. ಹಾಸನಲ್ಲಿ ಬೆಳಗ್ಗೆ ತಿಂಡಿ ಮಾಡಿಕೊಂಡು ಅಲ್ಲಿಂದ ಹೊರಟಾಯಿತು. ಹೋಗ್ತಾ ಸಂತೆಪೇಟೆ ಸರ್ಕಲ್ಗೆ ಎಂಟ್ರಿ ಕೊಟ್ಟು ಸಿಟಿ ಒಳಗೆ ನುಗ್ಗಿದ್ವಿ. ಲೋಕಲ್ ಗಾಡಿ, ನಮ್ಮನ್ನ ಯಾರು ಕೈ ಹಾಕ್ತಾರೆ. ಹಾಸನ್ ಪಾಸಾಗಿ ಅರ್ಕಲ್ಗೂಡು ಫ್ಯಾಕ್ಟ್ರಿನ 10 ಕಿಲೋಮೀಟ್ರ್ ಇತ್ತು. ಮಧ್ಯಾಹ್ನ ಬಿಸಿಲಿಗೆ ನಮ್ಮ ಟೈರ್ ಏರ್ ಬಂದಿತ್ತು, ಹೌಸಿಂಗ್ ಟೈರ್ ಒಡೆದೇ ಹೋಯ್ತು. ಹಾಸನ್ಗೆ ಹೋಗಿ ಹೊಸ ಟೈರ್ ಹಾಕೋಣ ಅಂತ ಸ್ಟೆಪ್ನಿ ಇತ್ತು, ಸ್ಟೆಪ್ನಿ ಫಿಟ್ ಮಾಡಿಕೊಂಡು ಒಡೆದೋಗಿರೋ ಟೈರ್ನ ಸ್ಟೆಪ್ನಿಗೆ ಏರ್ಸೋಷ್ಟಿಗೆ ಸಾಕು ಸಾಕಾಗೋಯ್ತು. ಕಲ್ತಿರೋ ಕೆಲಸನ ಮರೆಯೋಕ್ಕಾಗಲ್ಲ. ಹಾಗೆ ಸ್ಟೆಪ್ನಿನ ಪಟ ಪಟ ಅಂತ ಫಿಟ್ ಮಾಡಿಕೊಂಡು ಅರ್ಕಲ್ಗೂಡು ಪಾಸಾಗಿ ಮೋಕ್ಲಿ ಫ್ಯಾಕ್ಟ್ರಿ ರೋಡಿಗೆ ಎಂಟ್ರಿ ಕೊಟ್ಟಾಯಿತು. ತುಂಬ ಗಾಡಿಯವರು ಇಲ್ಲಿ ರೋಡ್ ಮಿಸ್ ಮಾಡ್ಕೋತಾರೆ, ಯಾಕೆಂದರೆ ಈ ಫ್ಯಾಕ್ಟ್ರಿ ರೋಡ್ ಗೊತ್ತಾಗಲ್ಲ ಇರೋದು. ಇಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಇದೆ, ರೈಟ್ ಸೈಡ್ಗೆ ದೊಡ್ಡ ಸ್ಕೂಲ್ ಇದೆ, ಬ್ಲೂ ಕಲರ್ ಬಿಲ್ಡಿಂಗು, ಇದೇ ಲ್ಯಾಂಡ್ ಮಾರ್ಕು. ಇಲ್ಲಿ ರೈಟಿಗೆ ಹೊಡಿ. ರೈಟಿಗೆ ಹೊಡೆದಿದ ತಕ್ಷಣ ನ್ಯಾಷನಲ್ ಹೈವೇ ಎಲ್ಲ ಇದು ಆಫ್ ರೋಡಿಂಗ್ ಹೈವೇ. ಅಷ್ಟು ಹೈಟ್ ಲೋಡು ಓವರ್ಲೋಡ್ ಇಟ್ಕೊಂಡು ನಾವು ಈ ರೋಡಲ್ಲಿ ಆಫ್ ರೋಡಿಂಗ್ ಮಾಡ್ತೀವಿ. ರೋಡ್ ಮಾತ್ರ ಏಕ್ ನಂಬರ್ ರೋಡು. ಕೋಟಿ ಕೋಟಿ ಖರ್ಚು ಮಾಡಿ ಫ್ಯಾಕ್ಟ್ರಿ ಕಟ್ತಾರೆ, ಈ ರೋಡ್ ರೆಡಿ ಮಾಡ್ಸೋಕ್ಕಾಗಲ್ಲ ಇವ್ರಿಗೆಲ್ಲ. ಇಂಥ ರೋಡಲ್ಲಿ ನಮ್ಮ ಲಕ್ಷ್ಮಿ ಕೇಳಬೇಕಾ, ಫುಲ್ ಧೂಳು ಎಬ್ರಿಸ್ಕೊಂಡು ಫುಲ್ ಆಫ್ ರೋಡಿಂಗಲ್ಲಿ ಜಿಂಗ್ ಚಾಕ್ ಅಂತ ಫ್ಯಾಕ್ಟ್ರಿ ರೋಡಲ್ಲಿ ಫುಲ್ ಧೂಳು ಎಬ್ರಿಸ್ಕೊಂಡು ಹೋಗ್ತಾ ಇದ್ದಾಳೆ, ಧೂಳು ಮಗ್ಗ ಧೂಳು ಅಂತ ಅಂದ್ಕೊಂಡು. ಆದಷ್ಟು ಬೇಗ ಈ ರೋಡ್ನ ರೆಡಿ ಮಾಡಿಸಿ ಅಂತ ಫ್ಯಾಕ್ಟ್ರಿ ಅವ್ರಿಗೆ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ರೆಡಿ ಮಾಡಿಸಿ. ಈಗಿಂದು ಟಾಪ್ ಬಾಡಿಗೆಯಲ್ಲಿ ಒಂದು ಟೈರ್ ಹೊಡೆದೋದ್ರು ಈ ಬರ್ತಾರ ಬಾಡಿಗೆಯಲ್ಲಿ ಒಂದು ರೂಪಾಯಿನೂ ಉಳಿಯಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಆ ರೋಡ್ನ ರೆಡಿ ಮಾಡಿಸಿ. ನಿಮ್ಮ ಫ್ಯಾಕ್ಟ್ರಿಗೂ ಒಳ್ಳೇದಾಗುತ್ತೆ, ಲಾರಿಯವ್ರಿಗೂ ಒಳ್ಳೇದಾಗುತ್ತೆ. ಫ್ಯಾಕ್ಟ್ರಿಗೆ ಎಂಟ್ರಿ ಕೊಟ್ಟಾಯಿತು. ಫ್ಯಾಕ್ಟ್ರಿಲಿ ಸೂಪರಾಗಿ ಅನ್ಲೋಡ್ ಮಾಡಿದ್ರು. ಸುನಂದ ಫೀಡ್ಸಿಗೆ ಒಂದು thank you ಹೇಳ್ತಾ, ಫ್ಯಾಕ್ಟ್ರಿ ಪಕ್ಕದಲ್ಲೇ ಇರೋ ಹೋಟೆಲ್ ನನ್ನ ಫ್ರೆಂಡಿಂದು ರಕ್ಷಿ ಅಂತ ಅಂದ್ಬಿಟ್ಟು ನಮಗೆ ಹಾಫ್ ಪ್ಲೇಟ್ ಹಾಕೊಟ್ಟು, ಇಲ್ಲಿ ನೋಡಿ ಪ್ಲೇಟಿಗೆ ಹಾಕ್ಕೊಂಡು ಫುಲ್ಲು ಬಾರಿಸ್ತಾವನೆ. ಹಾ ಹಾ ಹಾ, ಚೀ ಕಳ್ಳ.
ಫ್ಯಾಕ್ಟ್ರಿ ಒಳಗೆ ಮೊಬೈಲ್ ಅಲ್ಲೋಡಿಲ್ಲ, ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Till then, take care, bye.